ಶರಣಶ್ರೀ ಮಡಿವಾಳ ಮಾಚಿದೇವರ ಕುರಿತು ಪ್ರಾಸ್ತಾವಿಕವಾಗಿ ಒಂದೆರಡು ಮಾತನಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಓಂ ಶ್ರೀ ಸದ್ಗುರು ದೇವರೇ ನಮಃ. ನಾಲತ್ವಾಡದ ಶರಣ ವೀರೇಶ್ವರರ ಆದರ್ಶಗಳಿಗೆ ಹನಿಮನಿದು, ಗುಡಿಹಾಳ ಗ್ರಾಮದ ಸದ್ಗುರು ಸಮರ್ಥರ ಆದರ್ಶಗಳಿಗೆ ಹನಿಮನಿದು, ವೇದಿಕೆ ಮೇಲೆ ವಿರಾಜಮಾನರಾಗಿರುವಂತಹ ನಮ್ಮ ಶಾಲೆ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರ ಆ, ಯಜಮಾನರಾಗಿರುವಂತಹ ನಮ್ಮ ಪ್ರೀತಿಯ ಆ, ಅಣ್ಣವರಿಗೆ, ಯಮನಪ್ಪಣ್ಣವರಿಗೆ ಚಪ್ಪಾಳೆ ಮೂಲಕವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ವೇದಿಕೆ ಮೇಲೆ ಇರುವಂತಹ ನಮ್ಮ ನರಸಂಗಿ ಗೌಡ್ರು ಇರ್ಬೋದು, ನಮ್ಮ ಪರಮ ಪೂಜ್ಯ ಮುತ್ಯರಿರ್ಬೋದು, ಮತ್ತು ಅವರಿವರೆನ್ನದೇ ಇಲ್ಲಿರುವಂತಹ ಎಲ್ಲ ಶಿಕ್ಷಕರಾದಿಯಾಗಿ ಮಕ್ಕಳಾದಿಯಾಗಿ ನಿಮ್ಗೆಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅಂದಾಗ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಬಹಳ ಖುಷಿಯಾದ ಒಂದು ವಿಷಯ ಏನಪ್ಪಾ ಅಂತಂದ್ರ, ಮಡಿವಾಳ ಮಾಚಿದೇವರು ಅವರ ಒಂದು ಜಯಂತಿ ನಿಮಿತ್ತವಾಗಿ ನಮ್ಮ ಮಕ್ಕಳಿಗೆ ನಮ್ಮ ಶಾಲೆ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರಾಗಿರುವಂತಹ ಅವರ ಯಜಮಾನರಾಗಿರುವಂತಹ ಶ್ರೀ ಯಮನಪ್ಪಣ್ಣ ಹನುಮಂತಪ್ಪ ಮಾದರವರು ನಮ್ಮ ಮಕ್ಕಳಿಗೆಲ್ಲರಿಗೂ ಸಹ ಆ, ಸಿಹಿಯನ್ನು ಕೊಟ್ಟಿದ್ದಾರೆ. ಆ ಒಂದು ಸಿಹಿಯನ್ನ ಈಗ ಪ್ರಭು ಸರ್ ಅವರು ಅದನ್ನ ಅವ್ರ ಕೈಯಾಗ ಕೊಟ್ಟು ಲಕ್ಷ್ಮೀ ಟೀಚರ್ ಕೈಯಾಗ ಕೊಡಿಸ್ಬೇಕಾಗಿ ವಿನಂತಿ.
ಏ ಬೇಡ ಸರ್.
ಬರ್ರಿ ಬರ್ರಿ ಬರ್ರಿ, ಇಲ್ಲಿ ಬರ್ರಿ.
ಏ ಏ ಬಿಡ್ರಿ ಸರ. ಸರ್ ಬೇಡ, ದಯವಿಟ್ಟು ಬ್ಯಾಡ ಬೇಡ ಸರ್.
ಏ ಅಲ್ರಿ, ಇಲ್ಲ ಇಲ್ಲ ಬರ್ರಿ, ಅದ ಇಲ್ಲಿ ಬರ್ರಿ, ತಗೋರಿ.
ಏ ಇಲ್ಲಿದ್ರಿ. ಏ ಹಂಗೆ ಕೈ ಕೊಡ್ರಿ ಬಿಡ್ರಿ, ಹಂಗೆ ಕೈ ಕೊಡ್ರಿ.
ಅಲ್ಲಿ ನೀವು ಕೊಡ್ತೀರಲ್ಲ, ಹಿಡಿದ್ರೆ ಇಡ್ರಿ, ಹಿಡಿದ್ರೆ ಇಡ್ರಿ, ಹಿ- ಹಿಡಿದ್ರೆ ಇಡ್ರಿ ಹಿಂಗ.
ಏ ಬೇಡ ಸರ್. ಏ ಬ್ಯಾಡ ಸರ್, ಇಲ್ಲಿದ್ರಿ. ಬೇಡ ಬೇಡ ಸರ್, ಬೇಡ. ಏ ಇಲ್ಲ ಸರ್, ಬೇಡ ಅವೆಲ್ಲ ಹಂಗೆ ಬೇಡ ಸರ್.
ಹಾ, ಓಕೆ ಓಕೆ.
ಹಾಂ, ನೀವು ಬಂದಿತ್ತು.
ಈಗ ನಮ್ಮ ಶಾಲೆಯ ಮಕ್ಕಳಿಗೆ ಅವರು ಸಿಹಿಯನ್ನು ಕೊಟ್ಟಿದ್ದಾರೆ, ಅವರಿಗೆ ಚಪ್ಪಾಳೆ ಮೂಲಕವಾಗಿ ಸಲ್ಲಿಸೋಣ. ಮತ್ತೆ ಇನ್ನೊಂದು ಖುಷಿಯಾದ ವಿಚಾರ ಏನಪ್ಪಾ ಅಂತಂದ್ರ, ನನ್ನ ಒಂದು ಡಿ ಎಡ್ ಕ್ಲಾಸ್ಮೇಟ್ ರೀ ಗೌಡ್ರು, ಅವ್ರ ಹೆಸರ ನಿಂಗಪ್ಪ ಮಡಿವಾಳರ್ ಅಂತ ಹೇಳಿ. ಅವರು ಇವತ್ತ ಒಬ್ಬ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರು ನಾ ಕೇಳ್ಕೊಂಡೆ, ಹಿಂಗ ದೋಸ್ತ ನಮ್ಮ ಒಂದು ಊರಾಗ ನಿಮ್ಮ ಸಮಾಜದವ್ರು ಯಾರಿಲ್ಲ, ಅದಕ್ಕೆ ದಯವಿಟ್ಟು ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಹಿಂಗ್ ಮಾಡಬೇಕು, ಹಿಂಗ ಅವರ ಕುರಿತು ಒಂದು ಉಪನ್ಯಾಸ ನಾ ಮಾಡ್ತಾ ಇದ್ದೇವೆ ಅಂತ ಹೇಳಿದಾಗ, ಏನ್ ಮಾಡ್ಲಿ ಹೇಳ ದೋಸ್ತ ಅಂತ ಅವ್ರು ಹೇಳಿದ್ರು. ಅವಾಗ ಏನಿಲ್ಲ ದೋಸ್ತ, ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಪೆನ್ಸಿಲ್ ಮತ್ತು ಪೆನ್ ಕೊಡುವಂತ ಸೇವೆ ನಿನ್ನಿಂದ ಆಗ್ಬೇಕು ಅಂದಾಗ ಖಂಡಿತ ನಾ ಮಾಡ್ತೇನೆ ಅಂತ ಹೇಳಿ ಅವರು ನಮ್ಮ ಮಕ್ಕಳಿಗೆ ಪೆನ್ಸಿಲ್ ಮತ್ತು ಪೆನ್ ಸೇವೆ ಮಾಡಿದಾರ. ಅವರ ದೇವರು ಅವರಿಗೂ ಆಯುಷ್ಯ ಆರೋಗ್ಯ ಕೊಡ್ಲಿ ಅಂತ ಚಪ್ಪಾಳೆ ಮೂಲಕ ಸಲ್ಲಿಸ್ತೇನೆ. ಇದೀಗ ಏನಪ್ಪಾ ಅಂತಂದ್ರ, ಅಲ್ಲಿ ಬೋರ್ಡ್ ಮ್ಯಾಗ ಬರ್ದಿದ ಹೆಸರೇನು? ಶರಣಶ್ರೀ ಮಡಿವಾಳ ಮಾಚಿದೇವರು ಅಂತ ಹೇಳಿ. ಇವ್ರು ಯಾರು?
ನಿಮಗೆಲ್ಲ ಗೊತ್ತಿರುವ ಹಾಗೆ ಹನ್ನೆರಡನೇ ಶತಮಾನದೊಳಗೆ ನೋಡ್ರಿ, ಹನ್ನೆರಡನೇ ಶತಮಾನದೊಳಗ ನೂರಾರು ಜನ ವಚನಕಾರರು ತಮ್ಮ ವಚನಗಳನ್ನ, ಜೀವನದ ಅನುಭವಗಳನ್ನ ಬರೆದ್ರು. ಅವರಲ್ಲಿ ಒಬ್ಬ ಮಹಾನ್ ವ್ಯಕ್ತಿ ಯಾರಾದರೂ ಇದ್ರ ಅವರು ಮಡಿವಾಳ ಮಾಚಿದೇವರು ಅಂತ ಹೇಳ್ಬೋದು. ಇವರು ಹನ್ನೆರಡನೇ ಶತಮಾನದೊಳಗ ದುರ್ಬಲರ ಮತ್ತು ಶೋಷಣೆ, ಜಾತೀಯತೆ ಅನ್ನುವಂತ ವಿರುದ್ಧವಾಗಿ ಯಾರ ಕೆಳಜಾತಿಯವರು ಅಂತಾರಲ್ಲ ಅವರ ಒಂದು ಮೇಲ್ಜಾತಿಗೋಸ್ಕರ, ಅಂದ್ರೆ ಅವರನ್ನ ಮೇಲ್ ತರೋದಕ್ಕೋಸ್ಕರವಾಗಿ ಇವರು ಹಗಲಿರುಳು ದುಡಿದ್ರು ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇವರಿಗೆ ಒಂದಾನೊಂದು ಕಾಲದೊಳಗೆ ವಚನ ಸಾಹಿತ್ಯದ ಒಂದನ್ನ ಸುಡಬೇಕು, ಅಂದ್ರ ಬಸವಣ್ಣನವರ ವಚನಗಳನ್ನ ಸುಡಬೇಕು ಅಂತ ಹೇಳಿ ಎಷ್ಟೋ ರಾಜರು ಮಹಾರಾಜರು ಬೆನ್ನತ್ತಿದಾಗ ಎಲ್ಲರೂ ಪಾಪ ಓಡಿ ಹೋದ್ರು. ಆದ್ರ ನಮ್ಮ ಮಡಿವಾಳ ಮಾಚಿದೇವರು ಖಡ್ಗದಿಂದ ಹೋರಾಟ ಮಾಡಿದ್ರು. ತಮ್ಮ ಪ್ರಾಣವನ್ನೇ ಒತ್ತಿಟ್ಟು ಖಡ್ಗದಿಂದ ಹೋರಾಟ ಮಾಡಿದಂತ ಮಹಾನ್ ವ್ಯಕ್ತಿ ಯಾರಾದ್ರೂ ಇದ್ರ ಅವರು ನಮ್ಮ ಮಡಿವಾಳ ಮಾಚಿದೇವರು ಅಂತ ಹೇಳ್ಬೋದು. ಇವರು ತಂದೆ ತಾಯಿ ಮತ್ತು ಇವರ ಪ್ರತಿಯೊಂದು ಪರಿಚಯವನ್ನ ನಾವು ಹೇಳಬೇಕಾಗ್ಯದ. ಅದಕ್ಕ ಇವರ ಯಾವ ಊರವರಪ್ಪ ಅಂತಂದ್ರ ನಮ್ಮ ಬಿಜಾಪುರ ಜಿಲ್ಲೆ. ಯಾವ ಜಿಲ್ಲೆ? ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನ ದೇವರ ಹಿಪ್ಪರಗಿ. ದೇವರ ಹಿಪ್ಪರಗಿ ಗೊತ್ತೈತಲ್ಲ? ಹಾ, ಅಲ್ಲಿ ಪರ್ವತಯ್ಯ ಅನ್ರಿ ಸುಜ್ಞಾನವ್ವ. ನೋಡ್ರಿ, ಅವ್ರ ಅವ್ವನ ಹೆಸರ ಸುಜ್ಞಾನವ್ವ. ಎಂತ ಜ್ಞಾನವ್ವ ನೋಡ್ರಿ, ಪರ್ವತವ್ವ ಮತ್ತು ಸುಜ್ಞಾನವ್ವರ ಒಂದು ಮಗ ಯಾರಪ್ಪ ಅಂತಂದ್ರ ಮಡಿವಾಳ ಮಾಚಿದೇವರು. ಇವರು ಏನಪ್ಪಾ ಅಂತಂದ್ರ ಎಷ್ಟೋ ಮಂದಿ ಏನಂತಾರಪ್ಪ ಅಂದ್ರ ನಿಮ್ಮ ಮನಿಯೊಳಗ ಈಗೂ ಯಾರಾದ್ರೂ ಮನ್ಯಾಗ ಸತ್ರ ಏನ್ ಮಾಡ್ತಾರ, ಏ ನಿಮ್ಮ ಮನಿ ಅಗಸರಿಗೆ ಹೇಳ್ರಿ ಬಟ್ಟಿ ಒಯ್ಯಕ ಅಂತ ಹೇಳ್ತಾರ, ಹೇಳ್ತಾರಲ್ಲ, ಹೌದಲ್ಲ? ಆ ಒಂದು ಸಮಾಜದವ್ರು ಇವ್ರು. ಅಂದ್ರ ನಮ್ಮ ಮನಿ ಒಂದ್ ವೇಳೆ ಮೈಲಿಗೆ ಆದ್ರ ನಮ್ಮ ಮೈಲಿಗೆಯನ್ನ ತೊಳೆಯುವಂತ ಕರ್ತವ್ಯವನ್ನು ಯಾರು ಮಾಡ್ತಾ ಇದ್ದಾರಪ್ಪ ಅಂತಂದ್ರ ನಮ್ಮ ಮಡಿವಾಳ ಸಮಾಜದವ್ರು ಈಗೂ ಸಹ ಮಾಡ್ತಾ ಇದ್ದಾರೆ. ಹೌದಾ? ಹಂಗಂತ ಹೇಳಿ ಅವ್ರು ಕೀಳಲ್ಲ. ನಾವು ನಮ್ಮ ಮನಿಯೊಳಗ ಏನ್ ಮಾಡಿರ್ತಾರ, ಸತ್ತಿರ್ತಾರ, ನಾವು ಆ ದುಃಖದೊಳಗಿರ್ತೇವಿ. ಆ ದುಃಖದಾಗಿದ್ದಾಗ ನಮ್ಮ ಮನಿಗ್ ಬ ಮನೆಗೆ ಜನ ಬರ್ತಿರ್ತಾರ, ಹೋತಿರ್ತಾರ, ಅವ್ರಿಗೆ ಮಾತಾಡ್ಸೋದು, ಹೇಳುದು, ಕೇಳುದು, ದುಃಖ ಎಲ್ಲ ಹೇಳೋದಿರ್ತದ. ಅಂತ ಟೈಮ್ನ್ಯಾಗ ನಮ್ಮ ಅರ್ಬಿ ಎಲ್ಲಾ ಒಗೆಯುವಂತ ಕೆಲಸ ಯಾರು ಮಾಡ್ತಾರಪ್ಪ ಅಂತಂದ್ರ ನಮ್ಮ ಮಡಿವಾಳ ಸಮಾಜದವ್ರು ಮಾಡ್ತಾರೆ. ಅದಕ್ಕ ಅವ್ರನ್ನ ಹಿಂದಿನ ಕಾಲದೊಳಗೆ ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರ ಮುಟ್ಟಿಸ್ಕೋತಿದ್ದಿಲ್ಲ, ಅವ್ರನ್ನ ಕೀಳಾಗಿ ಕಾಣ್ತಾ ಇದ್ರು. ಬೇಕಂತ ಕೆಲವೊಂದಿಷ್ಟು ಜನ ಏನ್ ಮಾಡ್ತಿದ್ರಪ್ಪ ಅಂತಂದ್ರ ಇವರು ಬಟ್ಟಿ ಒಗದ ಹೊತ್ಕೊಂಡ್ ಹೋಗುವಾಗ ಏನ್ ಮಾಡ್ತಾ ಇದ್ರು, ಅದ್ರ ಮ್ಯಾಗ ಕಸ ಒಗದು ಮತ್ತ ಮೈಲಿಗೆ ಮಾಡ್ತಿದ್ರು ಬೇಕಂತ.
ವಿಚಾರ ಮಾಡಿ ಬೇಕಂತ ಮತ್ತೊಬ್ಬರ ಮನಿ ಅರ್ಬಿ ಇವರು ಹಳಾಗ ಹಳದಾಗ ಹೋಗಿ ಕತ್ತಿ ಮ್ಯಾಗ ಎಲ್ಲ ಬಟ್ಟಿ ಗಿಟ್ಟಿ ಹಾಕೊಂಡು ನೋಡ್ರಲ್ಲ, ಅಗಸರಂದ್ರ ಹೆಂಗಿರ್ತಾರ ಹಂಗ ಅವ್ರೆಲ್ಲ ಹೋಗಿ ಹಳದಾಗ ಏನ್ ಮಾಡಿದ್ರು, ಒಕ್ಕೊಂಡು ಮತ್ತ ಬಿಸಿಲಾಗ ಒಣಸ್ಕೊಂಡು ಬಟ್ಟಿ ತಗೊಂಡ ಅವ್ರ ಮನಿ ಮುಟ್ಟಿಸ್ಬೇಕು ಅನ್ಕೊಡ್ದ ಬೇಕಂತ ಅದ್ರ ಮ್ಯಾಗ ಸಗಣಿ ಒಗದ್ನೆ, ಬೇಕಂತ ಹೊಲಸು ಹೊಲಸು ಅದ್ರ ಮ್ಯಾಗ ಒಗದ್ನೆ, ಅದನ್ನ ಮತ್ತೆ ಮೈಲಿಗೆ ಮಾಡಿನೇ ಮಾಡ್ತಿದ್ರು. ಅವಾಗ ಮಡಿವಾಳ ಮಾಚಿದೇವರು ಏನ್ ಮಾಡಿದ್ರು, ಖಡ್ಗದಿಂದ ಉತ್ತರ ಕೊಟ್ರು ಅವ್ರಿಗೆ. ಈತ ನಾನು ಯಾರಪ್ಪ ಅಂದ್ರ ಒಬ್ಬ ಸಣ್ಣ ಸಮಾಜ ಇರ್ಬೋದು, ಆದ್ರೆ ಇವತ್ತ ಸಮಾಜದ ಹೊಲಸನ್ನು ತೊಳೆಯುವಂತ ಕೆಲಸವನ್ನು ನಾನು ಪ್ರಾಮಾಣಿಕತೆಯಿಂದ ಮಾಡ್ತಾ ಇದ್ದೇನೆ, ಕಾಯಕವನ್ನು ನಾ ಮಾಡ್ತಾ ಇದ್ದೇನೆ. ಇವತ್ತೆಷ್ಟೋ ನಾವು ನೋಡ್ತಿರ್ಬೋದು, ಕೆಲವೊಂದು ಸಮಾಜದೊಳಗೆ ಏನ್ ಮಾಡ್ತಾ ಇದಾರೆ, ತಮ್ಮ ಕೆಲಸ ಬಿಟ್ಟ ಅವರು ನೌಕರಿ ಅಥವಾ ಮತ್ತೊಂದು ಕೆಲಸಕ್ಕೆ ಹೋಗ್ಯಾರ. ಅಂದ್ರೆ ಸಮಾಜದೊಳಗ ನಾವು ಜಾತಿಯನ್ನ ಏನ್ ಮಾಡ್ತಾ ಇದೀವಪ್ಪ ಅಂತಂದ್ರ ಎತ್ತಿ ತೋರಿಸುವಂತ ಕೆಲಸ ಮಾಡಬಾರ್ದು. ಆ ಜಾತಿ ಅನ್ನೋದು ಏನಪ್ಪಾ ಅಂದ್ರ ನಮ್ಮ ನಮ್ಮ ವೃತ್ತಿಯ ಸಂಕೇತ. ಹೂ ಮಾರೋರು ಹೂಗಾರರು, ಬಟ್ಟಿ ತೊಳೆಯೋರು ಅಗಸರು. ಹಂಗಂತೆ ಅಗಸರು ಕೀಳ್ರು ಹೂಗಾರ ಮೇಲ್ರು ಅಂತಲ್ಲ. ಅದಕ್ಕೆ ನಾವೆಲ್ಲರೂ ಸಮಾಜದ ಒಂದು ಕೊಂಡಿ, ಹೌದಾ? ಅಂದ್ರೆ ನಾವು ಒಬ್ಬರಿಗೊಬ್ರು ಪೂರಕ ಆಗೀವಿ. ಅದಕ್ಕೆ ನಾವು ಒಬ್ಬರನ್ನೊಬ್ಬರು ಪ್ರೀತಿಸೋಣ, ಗೌರವಿಸೋಣ ಅನ್ನುವಂಥ ಮಾತು ಹೇಳ್ತಾ ಇವರು ಕೊನೆಗೆ ಏನಾಯ್ತಪ್ಪ ಅಂತಂದ್ರೆ ಕೊನೆ ಘಟ್ಟದೊಳಗ ಬಸವಣ್ಣವರು ನಮ್ಮ ಕೂಡಲ ಸಂಗಮದಾಗ ಬಂದು ಐಕ್ಯ ಆಗ್ತಾರ. ಅವಾಗ ಇವರು ತಮ್ಮ ಗುರು, ಇವ್ರ ಗುರು ಯಾರು ಗೊತ್ತಾ? ಹ್ಮ್
ಮಲ್ಲಿಕಾರ್ಜುನ.
ನೋಡ್ರಿ ನೋಡ್ರಿ, ಚಿತ್ರದುರ್ಗದ ಶ್ರೀ ಮಾಚಿದೇವ ಮಾರು.
ಕಲಿ.
ಹಾ ನೋಡಿ, ಸಮಸ್ತ ಶರಣರು ಉಳಿವೆಯಲ್ಲಿ, ಉಳವಿ ಅಂತ ಕರಿತಾರಲ್ಲ, ಉಳವಿ ಚನ್ನ ಬಸವನ ಗುಡಿ ಐತ್ರಿ, ವೀರಭದ್ರ ಗುಡಿ ಉಳವಿ ಚನ್ನಕೇಶ್ವರ ದೇವರ ಅಂತ ಐತಿ ಅಂತಲೆಲ್ಲ. ಇವ್ರು ಏನಾದ್ರಪ್ಪ ಅಂದ್ರೆ ಲಿಂಗೈಕ್ಯರಾಗಲು ತಮ್ಮ ಮಹಾನ್ ಕರ್ತವ್ಯ ಪೂರೈಸಿ ಸಿಂದಗಿ ತಾಲೂಕಿನ ಕಲಿಪುರ, ಸಿಂದಗಿ ತಾಲೂಕೊಳಗ ಒಂದು ಕಲಿಪುರ ಅಂತ ಊರೈತಿ, ಈಗಿನ ಕಲಕೇರಿ ಅಂತ ಐತಿ, ಸಿಂದಗಿ ಒಳಗ ಕಲಕೇರಿ ಅಂತ ಐತಿ. ಅಲ್ಲಿ ಇವರು ತಮ್ಮ ಗುರುವಾದಂತ ವೀರಗಂಟೈರ, ವೀರಗಂಟೈ ಮುತ್ತೆ, ವೀರಗಂಟೈಯರ ಜೊತೆ ಇವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ಜೀವಂತ ಸಮಾಧಿ ಆದ್ರು. ಸತ್ತ ಮ್ಯಾಗ ಸಮಾಧಿ ಆಗೋದು ಬೇರೆ, ಸತ್ತ ಮ್ಯಾಗ ನಾವು ನೀವು ಕುಡಿಯೋ ತೆಗ ತೆಗದ ಮುಚ್ಚ ಕ್ಯಾಸ್ ಬರ್ತೇವಲ್ಲ, ಅದು ಸತ್ತ ಮ್ಯಾಗ ಸಮಾಧಿ. ಜೀವಂತ ಸಮಾಧಿ ಅಂತಂದ್ರೆ ಏನ, ಬದುಕಿರ್ತನ ಸಮಾಧಿಯನ್ನು ತೋಡಿ ಅದ್ರೊಳಗ ಹೋಗಿ ದೇವ್ರ ಧ್ಯಾನ ಮಾಡ್ಕೋತ ಅಲ್ಲೇ ಸತ್ಬಿಡು ಅಂತ ಒಂದು ಮಹಾನ್ ತ್ಯಾಗವನ್ನ ಈ ನಮ್ಮ ಮಡಿವಾಳ ಮಾಚಿದೇವರು ಮಾಡಿದ್ದಾರೆ. ಇನ್ನ ಇವರು ಅನೇಕ ವಚನಗಳನ್ನು ಬರೆದಿದ್ದಾರೆ. ಇವರ ವಚನಗಳು ಅನೇಕ ವಚನ. ಅದರಲ್ಲಿ ಒಂದು ವಚನ ಏನ್ ಹೇಳ್ತದಪ್ಪ ಅಂತಂದ್ರ, ನೋಡ್ರಿ, ಊಟ ಮಾಡಿದ್ರ ಎಟ್ಟು ಉಂತಾನ್ಲೆ ಅಂತಾರ, ಉಪವಾಸ ಇದ್ರ ಹಂಗಂತಾರ. ಅದಕ್ಕ ಹಂಗೂ ಅಂತಾರ ಹಿಂಗೂ ಅಂತಾರ, ನೀವು ನಿಮ್ಮ ಕೆಲಸದೊಳಗ ತೊಡಗಿರ್ರಿ ಅಂತ ಹೇಳಿ ಕಲಿದೇವರ ದೇವರು ಹೇಳಿದಾರ. ಇವರ ಒಂದು ವಚನಗಳ ಅಂಕಿತ ನಾಮ ಏನಂದ್ರ ಕಲಿದೇವರ ದೈವ. ಹೇಳ್ರಿ ನೋಡ್ರಿ. ಅದಕ್ಕೆ ನಾವು ನೀವು ಈ ಮೂಲಕ ನಾವು ತಿಳ್ಕೊಬೇಕಾಗಿದ್ದು ಏನು ಅಂದ್ರ, ಇವತ್ತು ನೋಡ್ರಿ ನಮ್ಮ ಊರಾಗ ಈ ಸಮಾಜದವ್ರು ಯಾರು ಇಲ್ಲ. ಈಗ ಹಿಂದಕ ಅಂಬಿಗರ ಚೌಡಯ್ಯನ ಜಯಂತಿ ಮಾಡಿದ್ವಿ, ಅವತ್ತು ಆ ಸಮಾಜದ ಬಾಂಧವರು ಎಲ್ಲಾರು ಬಂದ್ರು, ಏನ್ ಮಾಡಿದ್ರು, ಸಿಹಿ ಕೊಟ್ರು, ಅವ್ರ ಜೊತೆಗೆ ನಮ್ಮ ಊರೆಲ್ಲಾ ಬಳಗದವ್ರು ಬಂದ್ರು. ಆದ್ರೆ ಇವತ್ತು ನಮ್ಮ ಒಂದು ಊರಲ್ಲಿ ಹಿಂಗ ಈ ಸಮಾಜದವ್ರು ಇಲ್ಲಂದ್ರೂ ಸಹ ನಮ್ಮ ಉಪಾಧ್ಯಕ್ಷರು ಏನ್ ಮಾಡಿದ್ರು, ನಮ್ಮ ಮಕ್ಳಿಗೆ ಸ್ವೀಟ್ ಕೊಟ್ರು. ಅದ್ರ ಜೊತೆಗೆ ನಮ್ಮ ಗೌಡ್ರು ಬಂದಿದಾರ, ಮತ್ತು ನಮ್ಮ ಮುತ್ಯಾರು ಬಂದಿದಾರ. ಈತ ಈ ಮೂಲಕ ನಾನು ಎಲ್ಲ ಶಾಲೆಗಳ ಮುಖ್ಯ ಗುರುಗಳಲ್ಲಿ ಮತ್ತು ಎಲ್ಲ ಒಂದು ಸಮಾಜದ ಮುಖಂಡರಲ್ಲಿ ಬೇಡಿಕೊಳ್ಳುವುದೇನೆಂದ್ರೆ, ನಾವೆಲ್ಲರೂ ಒಂದಾಗಿರೋಣ. ಈತ ನಮ್ಮಲ್ಲಿ ಭೇದ ಭಾವ ಬೇಡ. ನಾವು ಏನಪ್ಪಾ ಅಂದ್ರೆ ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ನಾವು ಯಾವುದೇ ಪಕ್ಷ ಭೇದ ಬಾಡದೆ ಸರ್ಕಾರಿ ಶಾಲೆ ಅನ್ನೋದು ಎಲ್ಲ ಸರ್ವ ಧರ್ಮದ ಸರ್ವ ಜನರ ಒಂದು ದೇವಾಲಯ. ಆ ಒಂದು ದೇವಾಲಯದಲ್ಲಿ ನಾವು ನೀವು ಕೂಡಿಕೊಂಡು ಮಕ್ಕಳಿಗೆ ಕಲ್ಯಾಣ ಮಾಡುವಂತ ಕೆಲಸವನ್ನ ಮಾಡೋಣ ಅಂತ ಹೇಳ್ತಾ, ಅದಕ್ಕೆ ಇಲ್ಲಿಗೆ ನನ್ನನ್ನ ಮಾತನಾಡಲಿಕ್ಕೆ ಅನುವು ಮಾಡಿಕೊಟ್ಟಂತ ತಮಗೆಲ್ಲರಿಗೂ ನಾನು ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.